ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ವಿದೇಹಾಪರಿಚಾಲೋನಿ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚ ಕರೋನಿ ಬಹುಲೋಕಜೆ ಮೇಳವೀತಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಮಹಾರಾಜ್ ಕಿ ಜೈ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಗೋಂದಾವಲೇಕರ್ ಮಹಾರಾಜ್ ಕಿ ಜೈ. ಸದ್ಗುರು ಶ್ರೀ ಬ್ರಹ್ಮಾನಂದ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ, ಸದ್ಗುರು ಶ್ರೀ ಬ್ರಹ್ಮಾನಂದ ಮಹಾರಾಜರ ಅನುಗ್ರಹದಿಂದ ನಾನು ಇಸ್ವಿಸನ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜಮಖಂಡಿಯಲ್ಲಿ ಬಿ ಎಸ್ ಸಿ ಒನ್ ಓದ್ತಾ ಇದ್ದಾಗ ನನಗೆ ಸಹಜವಾಗಿ ಶ್ರೀ ಮಹಾರಾಜರ ಚರಿತ್ರೆ ಓದ್ತಕ್ಕಂಥ ಸಂದರ್ಭ ಬಂತು. ನನಗದು ಚರಿತ್ರೆ ಸಹಜವಾಗಿ ಪ್ರಾಪ್ತ ಆಯಿತು. ಅದನ್ನು ನಾನು ನಾಲ್ಕೈದು ದಿನಗಳಲ್ಲಿ ಓದಿ ನಾನು ಅದನ್ನು ನಾಲ್ಕೈದು ದಿನಗಳಲ್ಲಿ ಓದಿದೆ. ಆವಾಗ ನನ್ನ ಮನಸ್ಸಿನಲ್ಲಿ ನನ್ನ ಈ ಲೌಕಿಕ ಜೀವನವನ್ನು ಬಿಟ್ಟು ಆಧ್ಯಾತ್ಮಿಕ ಜೀವನದ ಕಡೆಗೆ ಒಲಿಬೇಕು ಅನ್ನುವಂಥ ಉತ್ಕಟವಾದ ಭಾವನೆ ಉಂಟಾಗಿ, ಅದಕ್ಕನುಸಾರವಾಗಿ ನಾನು ಇಸ್ವಿ ಸನ್ ಹತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಜನವರಿ ಹತ್ತನೇ ತಾರೀಖಿನ ದಿವಸ ನಾನು ಮೈಮ್ಯಾಲೆ ಧರಿಸಿರ್ತಕ್ಕಂಥ ಒಂದು ಪೈಜಾಮು ಶರ್ಟು ಇಷ್ಟರ ಮೇಲೇ ಜಮಖಂಡಿಯಿಂದ ಕುಡ್ಚಿಯಿಂದ ಜಮಖಂಡಿಗೆ ಹೋಗುವಷ್ಟು ಎರಡು ರೂಪಾಯಿ ಜೊತೆಗಿಟ್ಟುಕೊಂಡು ಬ ಜಮಖಂಡಿ ಬಸ್ ಸ್ಟ್ಯಾಂಡಿಗೆ ಹೋದೆ. ಅಲ್ಲಿಂದ ಎರಡು ರೂಪಾಯಿ ಟಿಕೆಟ್ ತೆಗೆಸಿ ಕುಡ್ಚಿಗೆ ಬಂದೆ. ಕುಡ್ಚಿಗೆ ಬಂದಾಗ ನನ್ನ ಕೈಯಲ್ಲಿ ಹತ್ತು ಪೈಸೆ ಇರಲಿಲ್ಲ. ನಾನು ಅಲ್ಲಿಂದ ನಡೀತಾ ನಡಿ ನಡ್ಕೋತ ಗೋಂದಾವಲೆಗೆ ಹೋದೆ. ಗೋಂದಾವಲೆ ಜನವರಿ ಹದಿನಾಲ್ಕನೇ ತಾರೀಖಿನ ದಿವಸ ಗೋಂದಾವಲೆ ಮುಟ್ಟಿದೆ. ಅಲ್ಲಿ ಶ್ರೀ ಮಹಾರಾಜರ ದರ್ಶನ ಮಾಡಿದೆ. ಒಂದು ಮೂರು ದಿವಸ ಇದ್ದೆ. ಆಮೇಲೆ ನನಗೆ ಒಳಗಿನಿಂದ ಹಿಂಗೆ ಪ್ರೇರಣಾ ಆತ್ಲ ಏನು ಅಂದ್ರೆ ಉತ್ತರ ಭಾರತ ಕಡೆಗೆ ಹೋಗುವ. ಆವಾಗ ನಾನು ಅಲ್ಲಿಂದ ಸುಮಾರು ಹನ್ನೆರಡು ನೂರು ಮೈಲು ಪಾದಚಾರಿಯಾಗಿ ಹೋಗಿ ಉಜ್ಜಯಿನಿಯಲ್ಲಿ ಒಂದೂವರೆ ವರ್ಷ ರಾಮನಾಮ ಸ್ಮರಣೆ ಮಾಡ್ತಾಯಿದ್ದೆ. ಅಲ್ಲಿ ಮಹಾಗಣಪತಿ ಮಂದಿರ ಅಂತ, ಬಡಾಗಣಪತಿ ಮಂದಿರ ಅಂತಿದೆ. ಆ ಬಡಾಗಣಪತಿ ಮಂದಿರದಲ್ಲಿ ನಾಮಸ್ಮರಣೆ ಮಾಡ್ತಾಯಿದ್ದೆ.
ಅರವತ್ತೊಂಬತ್ತನೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಖಿಗೆ ನಮ್ಮ ತಂದೆಯವರಲ್ಲಿ ಬಂದು, ಅವ್ರಿಗೆ ಹೆಂಗೆ ಪರಿಚಯ ಹೆಂಗೆ ಗೊತ್ತಾಯಿತೋ ಗೊತ್ತಿಲ್ಲ, ಅವ್ರು ಬಂದು ನಾನು ಕರ್ಕೊಂಡು ಮತ್ತೆ ತಿರುಗಿ ಊ ನಮ್ಮ ಊರಿಗೆ ಬಂದರು. ನಮ್ಮೂರು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಯಾದವಾಡ ಅಂತ. ಮೂಲತಃ ಊರು ಹಂಪಿಹೊಳಿ, ರಾಮದುರ್ಗ ತಾಲೂಕು. ಅಲ್ಲಿಂದ ನಮ್ಮ ತಂದೆಯವರು ಯಾದವಾಡದಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರು. ಆವಾಗಿಂದಲೂ ಅಲ್ಲಿಂದ ಅಲ್ಲೇ ಇರ್ತಾಯಿದ್ವಿ. ನಾನು ಹುಟ್ಟಿ ಬೆಳೆದದ್ದೆಲ್ಲ ಯಾದವಾಡ. ಎಸ್ ಎಸ್ ಎಲ್ ಸಿವರೆಗೂ ಅಲ್ಲೇ ಓದಿದ್ದೆ. ಕಾಲೇಜಿಗೆ ಜಮಖಂಡಿಗೆ ಹೋಗಿದ್ದೆ. ಅಲ್ಲಿ ಮನೆಯಲ್ಲಿ ಆರು ತಿಂಗಳಿದ್ದ ಬಳಿಕ ಮತ್ತೆ ನನಗೆ ಮುಂದೆ ಏನು ಮಾಡ್ತೀನಿ ಅಂತ ಕೇಳಲಿಕ್ಕೆ ಹತ್ತು ಕೂಡಲೇ ನಾನು ಧಾರವಾಡ ಪಾಠಶಾಲೆಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಹೇಳಿ ಪರಮ ಪೂಜ್ಯ ಪಂಡಿತ್ ಪ್ರಕಾಂಡ ಶ್ರೀ ಬಾಲಚಂದ್ರ ಶಾಸ್ತ್ರಿಗಳ ಸನ್ನಿಧಾನಕ್ಕೆ ಬಂದೆ. ಬಾಲಚಂದ್ರ ಶಾಸ್ತ್ರಿಗಳ ಕಡೆಗೆ ಬಂದೆ. ಅವರು ನನಗೆ ಅತ್ಯಂತ ಪ್ರೀತಿಯಿಂದ ತಮ್ಮ ಪಾಠಶಾಲೆಯಲ್ಲಿ ಇಟ್ಕೊಂಡು ನನಗೆ ಯಥಾ ಅರ್ಥಾತ್ ಏನು ಅಂದ್ರೆ ಯಥಾನುಕೂಲ ಯಥಾವಕಾಶ ನನಗೆ ಅಧ್ಯಯನ ಮಾಡಿಸ್ಲಿಕ್ಕೆ ಅವರು ನನ್ನನ್ನು ಪಾಠಶಾಲೆಯಲ್ಲಿ ತಗೊ ಇಟ್ಕೊಂಡು ಬಹಳ ಪ್ರೇಮದಿಂದ ಮತ್ತು ಅಂತಃಕರಣದಿಂದ ಬಹಳಷ್ಟು ನನಗೆ ಅಭ್ಯಾಸದಲ್ಲಿ ತೊಡಗಿಸುವ ತೊಡಗಿಸಿದರು. ಅವರ ಆಶೀರ್ವಾದದಿಂದ ನಿಧಾನವಾಗಿ ಅಭ್ಯಾಸದಲ್ಲಿ ಪ್ರಗತಿ ಆಗ್ತೊಡಗಿತು. ಮುಂದೆ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಶ್ರೀ ಬಾಲಚಂದ್ರ ಶಾಸ್ತ್ರಿ ನನಗೇನು ಮಾಡಿದರು, ನಮಗೆ ಪಾಠಶಾಲೆ ಒಂದು ಹದಿನೈದು ಇಪ್ಪತ್ತು ಹುಡುಗರಿಗೆ ಮೈಸೂರಿನಲ್ಲಿ ಶ್ರೀ ವಿದ್ಯಾಭಿನವ ನರಸಿಂಹ ಭಾರತಿ ಸ್ವಾಮಿಗಳ ಸನ್ಯಾಸವಾಗಿ ಹೊಸಪೇಟೆ ಚಿಂತಾಮಣಿ ಮಠದ ಮೇಲೆ ಬ್ರಹ್ಮಚಾರಿ, ಅರ್ಥಾತ್ ಏನು ಅಂದ್ರೆ ಪೀಠಾರೋಹಣ ಮೇಲೆ ಬ ಬ್ರಹ್ಮಚಾರಿ ಬ್ರಹ್ಮಚಾರಿಗಳ ಪೀಠ ಆಗಿರ್ತಕ್ಕಂಥ ಆ ಗೌರಿಪುರ ಮಠದ ಮಠದಲ್ಲಿ ಅವರು ಪೀಠಾಧೀಶರಾಗಿದ್ದಾಗ ಅವರಿಗೆ ಕೂಡ್ಲಿ ಮಠಕ್ಕಾಗಿ ಸನ್ಯಾಸ ತಗೋಬೇಕು ಅನ್ನುವಂಥ ವಿನಂತಿ ಮಾಡಿಕೊಂಡಾಗ ಅವರು ಅದಕ್ಕಾಗಿ ಅತ್ಯಂತ ಸಮಾಧಾನದಿಂದ ಸಂತೋಷದಿಂದ ಒಪ್ಪಿಕೊಂಡರು. ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ಅವ್ರದ್ದು ಸನ್ಯಾಸ ಆಯಿತು. ನಾವು ಅವರು ಸನ್ಯಾಸ ತಗೊಂಡು ಅವ್ರ ಮಠಕ್ಕೆ ಬರೋ ಟೈಮ್ನಲ್ಲೇ ಹೋಗಿದ್ವಿ. ಆವಾಗ ಧರ್ಮವೀರ್ ಅನ್ನುವಂಥ ರಾಜ್ಯಪಾಲರು ನಮ್ಗೆ ಆ ಮಠವನ್ನು ತೆಗೆದುಕೊಟ್ಟರು. ನಾನು ಆವಾಗಿನಿಂದ ಅವರು ಸೇವಾ ಮಾಡಿಕೊಂಡಿದ್ದೆ. ಕೊನೆಗೆ ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಸ್ವಾಮಿಗಳು ನನಗೆ ಅಗದಿ ಕಳ ಪ್ರೀತಿಯಿಂದ ಹೇಳಿದರೆ ಏನು ಅಂದರೆ, ನೀನು ಇರಪ್ಪ ಇಲ್ಲೇ, ಆಮೇಲೆ ಬಾಕಿದವರೆಲ್ಲ ತಮ್ಮ ತಮ್ಮ ಅಭ್ಯಾಸಕ್ಕಾಗಿ ಪಾಠಶಾಲೆಗೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ ಅಂದಾಗ ನಾವೊಂದು ಇಬ್ಬರು ಮೂರು ಮಂದಿ ಅಲ್ಲಿ ಉಳಿದೀವಿ. ಅಲ್ಲಿ ಸುಮಾರು ಒಂದು ಆರು ತಿಂಗಳಿದ್ದೆ. ಅವ್ರು ನನ್ನ ಪ್ರತಿ ದಿವಸ ಬೆಳಗ್ಗೆ ಏಳುವರೆಯಿಂದ ಸಾಧಾರಣ ಹತ್ತು ಗಂಟೆವರೆಗೂ ವಿವೇಕ್ ಚೂಡಾಮಣಿಯ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಭಾಷ್ಯವನ್ನು ನನಗೆ ಪಾಠ ಹೇಳ್ತಾ ಇದ್ದರು. ಅದು ಅತ್ಯಂತ ಅವರು ಎಷ್ಟೊಂದು ಕಳಕಳಿಯಿಂದ ಅಂತಃಕರಣದಿಂದ ಹೇಳ್ತಿದ್ರು ಅಂದರೆ ಹತ್ತು ಗಂಟೆವರೆಗೂ ಅವ್ರು ಪಾಠ ಹೇಳ್ತಾನೆ ಇರ್ತಿದ್ರು. ಆಮೇಲೆ ತಮ್ಮ ಸ್ನಾನ, ಆಮೇಲೆ ಅನುಷ್ಠಾನ, ಆಮೇಲೆ ದೇವ ಪೂಜಾ ಇತ್ಯಾದಿಗಳನ್ನು ಮಾಡ್ತಾಯಿದ್ರು. ಈ ರೀತಿಯಾಗಿ ಅವರ ಸಾನ್ನಿಧ್ಯದಲ್ಲಿ ಅತ್ಯಂತ ಒಂದು ಸಮಾಧಾನದಿಂದ ನಾನೊಂದು ಆರು ತಿಂಗಳಿದ್ದೆ. ಆಮೇಲೆ ಅದು ಕೂಡ್ಲಿಯಲ್ಲಿ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಅವರ ಪಟ್ಟಾಭಿಷೇಕ ಮಾಡಬೇಕು ಅಂತ ತಿಳ್ಕೊಂಡು ಪರಮ ಪೂಜ್ಯ ಪಂಡಿತ್ ಪ್ರಕಾಂಡ ಬಾಲಚಂದ್ರ ಶಾಸ್ತ್ರಿಗಳು ಇತ್ಯಾದಿಗಳೆಲ್ಲರೂ ನಿರ್ಧಾರ ಮಾಡಿದ್ದಕ್ಕನುಸಾರವಾಗಿ ಅವರಿಗೆ ಪೀ ಪಟ್ಟಾ ಪಟ್ಟಾಭಿಷೇಕ ಆಗುವವರೆಗೂ ಅವರು ವಾಹನಗಳಲ್ಲಿ ಕೂಡಬಾರ್ದು ಅನ್ನುವಂಥ ಒಂದು ಪ ಅರ್ಥಾತ್ ಏನು ಅಂದರೆ ಮಾ ಒಂದು ಅಭಿಪ್ರಾಯಕ್ಕನುಸಾರವಾಗಿ ಅಥವಾ ಶಾಸ್ತ್ರ ಸಮ್ಮತವಾಗಿರ್ತಕ್ಕಂಥ ವಿಚಾರಕ್ಕನುಸಾರವಾಗಿ ಅವರು ವಾ ಕೇವಲ ಕಾಲ್ನಡಿಗೆಯಿಂದನೇ ಮೈಸೂರಿಂದ ಕೂಡ್ಲಿಗೆ ಬರಬೇಕು ಅಂತಾದಾಗ ನಾನು ಅವ್ರ ಜೊತೆಗೆ ನಾವಿಬ್ಬರೂ ಪ್ರತಿ ದಿವಸ ಬೆಳಿಗ್ಗೆ ಹತ್ತು ಮೈಲ್ ನಡ್ಕೋತ ಕೂಡ್ಲಿಗೆ, ಅರ್ಥಾತ್ ಮುಂದೆ ಎರಡು ತಿಂಗಳುಗಳಲ್ಲಿ ನಾವು ಕೂಡ್ಲಿಗೆ ಬಂದು ಸೇರಿದ್ವಿ. ಆಮೇಲೆ ಕೂಡ್ಲಿಯಲ್ಲಿ ಅವ್ರದ್ದು ಪಟ್ಟಾಭಿಷೇಕ ಆಯಿತು. ಅದೇ ಸಮಯದಲ್ಲಿ ಶೃಂಗೇರಿ ಮಹಾಸನ್ನಿಧಾನವೂ ಬಂದು ಅಲ್ಲೇ ಬಂದಿದ್ದರು. ಅದೇ ರೀತಿಯಾಗಿ ಇನ್ನೂ ಅನೇಕ ಸಹಸ್ರಾರು ಜನರ ಒಂದು ಮಧ್ಯದಲ್ಲಿ ಮತ್ತು ಸಹಸ್ರಾರು ಜನ ಭಕ್ತರ ಸನ್ನ ಇದರಲ್ಲಿ ಆ ಕೂಡ್ಲಿ ಶೃಂಗೇರಿ ಮಹಾ the Kudli ಮಠದ ಶ್ರೀಮದ್ ಜಗದ್ಗುರು ವಿದ್ಯಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳ ಪಟ್ಟಾಭಿಷೇಕ ಆಯಿತು. ಆಮೇಲೆ ಆದರೂ ಸಹಿತ ಅವರು ನನಗೆ ಅವಧೂತ, ನೀನು ಸ್ವಲ್ಪ ದಿವಸ ಇಲ್ಲೇ ಇರು ಅಂತಂದು. ನಾನು ಕೊನೆಗೆ ಎಪ್ಪತ್ನಾಲ್ಕನೇ ಇಸ್ವಿವರೆಗೂ ಎಪ್ಪತ್ತ್ಮೂರನೇ ಇಸ್ವಿವರೆಗೂ ಅಲ್ಲೇ ಇದ್ದು ಅವರು ಸೇವಾ ಮಾಡಿಕೊಂಡಿದ್ದೆ. ಅವರು ನನ್ನ ಮೇಲೆ ಬಹಳ ಅಪಾರ ಪ್ರೀತಿತ್ತು. ನಾನು ನನ್ನ ಇಪ್ಪತ್ನಾಲ್ಕು ತಾಸು ತಮ್ಮ ಜೊತೆಗೆ ಇಟ್ಕೊಂಡಿರ್ತಿದ್ದರು. ಆಮೇಲೆ ನಾನು ಅವ್ರಿಗೆ ಅವ್ರದ್ದು ಅಂತಃಕರಣ ಪೂರ್ವಕವಾಗಿ ಅವರು ಸೇವಾ ಮಾಡ್ತಿದ್ದೆ. ಆಮೇಲೆ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಕೊನೆ ಕೊನೆಗೆ ನಾನು ಧಾರವಾಡಕ್ಕೆ ಬಂದೆ. ಧಾರವಾಡದಲ್ಲಿ ಒಂದು ವರ್ಷ ಇದ್ದೆ. ಆಮೇಲೆ ನನಗೆ ಮತ್ತೆ ಮನುಷ್ಯನಾಗ ಏನು ಬಂತು ಅಂದರೆ, ಇಷ್ಟು ವರ್ಷ ಆದರೂ ನನಗಿನ್ನು ಸದ್ಗುರುಗಳ ಅನುಗ್ರಹ ಆಗಿಲ್ಲ, ಮಹಾರಾಜರ ಅನುಗ್ರಹ ಆಗಬೇಕು ಅನ್ನುವಂಥ ಕಳಕಳಿಯಿಂದ ನಾನು ಮತ್ತೊಂದು ಸಲ ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು ಜುಲೈ ಹತ್ತನೇ ತಾರೀಖಿನ ದಿವಸ ಮತ್ತೆ ಏನದ ನಾನು ಮನೆ ಬಿಟ್ಟು ಹೊರಟೆ, ಯಾದವಾಡದಿಂದಲೇ ಹೊರಟೆ. ಆವಾಗ ನಾನು ಅಲ್ಲಿಂದ ನಾ ನೌಭಾಗಕ್ಕೆ ಬಂದೆ. ನೌಭಾಗದಲ್ಲಿ ಒಂದು ದಿವಸ ಇದ್ದು ಅಲ್ಲಿಂದ ನಾನು ನೇರವಾಗಿ ಗೋಂದಾವಲೆಗೆ ಬಂದೆ. ಗೋಂದಾವಲೆಯಲ್ಲಿ ಬಂದು ನಾನು ಅಲ್ಲಿ ಟ್ರಸ್ಟಿ ಅರ್ಥಾತ್ ಏನು ಅಣ್ಣಾ ಸಾಹೇಬ್ ಗಾಡ್ಗೀಳ್ ಅವರಿಗೆ ಭೇಟಿಯಾದೆ.
ಅವ್ರು ನನಗೆ ಅತ್ಯಂತ ಪ್ರೀತಿಯಿಂದ ನೀನು ಇಲ್ಲಿದ್ದು ಸಾಧನೆ ಮಾಡು ಅಂತ ಹೇಳಿದರು. ಆ ಪ್ರಕಾರವಾಗಿ ನಾನು ನನಗೊಂದು ಸಣ್ಣದೊಂದು ಕೋಣೆ ಕೊಟ್ಟರು. ನಾನು ಅಲ್ಲಿದ್ದು ಇಪ್ಪತ್ನಾಲ್ಕು ಗಂಟೆ ಮೌನವಾಗಿರ್ತಿದ್ದೆ. ಒಂದು ದಿವಸ ಒಂದು ದಿನದಲ್ಲಿ ಕೇವಲ ಒಂದು ಲೋಟ ಹಾಲು ಮತ್ತು ಒಂದು ಭಕ್ರಿ ತಿಂದು ಇಡೀ ದಿವಸ ಮೂವತ್ತು ಸಾವಿರ ಪ್ರತಿ ದಿವಸ ಜಪ ಮಾಡ್ತಿದ್ದೆ. ಈ ರೀತಿಯಾಗಿ ಸುಮಾರು ಮೂರು ತಿಂಗಳು ಕಳೆದಿರಬಹುದು. ಆವಾಗ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಇಸ್ವಿಸನ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಮಹಾರಾಜರಿಂದ ಅನುಗ್ರಹ ಆಯಿತು. ಅವ್ರು ಹೇಳಿದರು, ಈ ಮಂತ್ರವನ್ನು ಜಪ ಮಾಡ್ಕೋತ ಹೋಗು, ನಿನಗೆ ಸಮಾಧಾನ ಆಗ್ತದೆ, ನಾನು ನಿನ್ನ ಹಿಂದಿದ್ದೀನಿ ಅಂಥೇಳಿ. ಆಗ ನನಗೆ ಬಹಳಷ್ಟು ಸಮಾಧಾನ ಆಯಿತು. ನಾನು ಅಲ್ಲಿ ಮುಂದೆ ಒಂದು ಸ್ವಲ್ಪ ದಿವಸದ ಅಕ್ಟೋಬರ್ ಎಂಟನೇ ತಾರೀಖಿಗೆ ಅಲ್ಲಿಂದ ಮತ್ತೆ ನಾನು ಉತ್ತರ ಭಾರತ ಕಡೆಗೆ ಹೋಗಿ ನರ್ಮದಾ ಪ್ರದಕ್ಷಿಣೆ ಮಾಡಿದೆ. ಆಮೇಲೆ ಆವಾಗಲೂ ಪ್ರತಿ ದಿವಸ ಮೂವತ್ತು ಸಾವಿರ ಜಪ ಮಾಡ್ತಾಯಿದ್ದೆ. ಕೇವಲ ಪಾದಚಾರಿಯಾಗಿ ಓಂಕಾರೇಶ್ವರಕ್ಕೆ ಹೋದೆ. ಓಂಕಾರೇಶ್ವರ ನರ್ಮದಾ ಪ್ರದಕ್ಷಿಣೆ ಮಾಡಿ ಅಲ್ಲಿ ನೇಮಾವರ್ ಅನ್ನುವಂಥ ಒಂದು ನರ್ಮದೆಯ ಮಧ್ಯವರ್ತಿ ಇರ್ತಕ್ಕಂಥ ಒಂದು ಊರಿನಲ್ಲಿ ಆರು ತಿಂಗಳು ಚಾತುರ್ಮಾಸ ಮಾಡಿದೆ. ಅಲ್ಲಿಂದ ಮುಂದೆ ಅಮರಕಂಟಕಕ್ಕೆ ಹೋಗಿ ಓಂಕಾರೇಶ್ವರಕ್ಕೆ ಬಂದು ನಾನು ಅಲ್ಲಿ ಏನು ಮಾಡಿದೆ ಅಂದ್ರೆ ನನ್ನ ನರ್ಮದಾ ಪ್ರದಕ್ಷಿಣೆಯನ್ನು ಮುಗಿಸಿದೆ. ಆಮೇಲೆ ಎಪ್ಪತ್ತಾರನೇ ಇಸ್ವಿಯಲ್ಲಿ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಾನು ಮತ್ತೆ ನಮ್ಮ ಊರಿಗೆ ಯಾದವಾಡಕ್ಕೆ ಬಂದೆ. ಯಾದವಾಡಕ್ಕೆ ಬಂದಾಗ ನನಗೆ ಟೆಲಿಗ್ರಾಮ್ ಬಂತು. ಕೂಡಲಿ ಶೃಂಗೇರಿ ಮಹಾ ಸನ್ನಿಧಾನದಿಂದ ಟೆಲಿಗ್ರಾಮ್ ಬಂತೇನು ಅಂದರೆ, ನೀನು ಇಮಿಡಿಯೇಟಾಗಿ ಬಾ ಅಂತ ತಿಳ್ಕೊ. ನಾನು ಅಷ್ಟೊತ್ತಿಗೆ ಧಾರವಾಡಕ್ಕೆ ಬಂದಿದ್ದೆ. ಧಾರವಾಡದಲ್ಲಿ ಬಾಲಚಂದ್ರ ಶಾಸ್ತ್ರಿಗಳ ಟೆಲಿಗ್ರಾಮ್ ನನಗೆ ಹೇಳಿದರು. ಆವಾಗ ಅವರು ಹೇಳಿದರು, ನಾನು ಬರ್ತೀನಿ, ನಾವು ಹೋಗೋಣ ಅಂಥೇಳಿ. ಆವಾಗ ನಾನು ಒಂದು ಮಾತು ಅವರಿಗೆ ಏನಂದೆ, ದಯವಿಟ್ಟು ನಾನು ಎರಡು ದಿವಸದ ಮಟ್ಟಿಗೆ ಊರಿಗೆ ಹೋಗಿ ನಮ್ಮ ತಂದೆ ತಾಯಿಗೆ ಹೇಳಿ ನಮಸ್ಕಾರ ಮಾಡಿ ಬರ್ತೀನಿ ಅಂತ. ನಾನು ಆವಾಗ ಊರಿಗೆ ಹೋದೆ. ಊರಿಗೆ ಹೋಗಿ ನಮ್ಮ ತಂದೆ ತಾಯಿಗೆ ಹೇಳಿದೆ, ನನ್ನ ಬಹುಶಃ ಯಾವುದೋ ಒಂದು ಗೌರಿಪುರ ಮಠಕ್ಕಾಗಲಿ ಅಥವಾ ಕೂಡ್ಲಿ ಮಠಕ್ಕಾಗಲಿ ಕೂಡಿಸ್ಬೇಕು ಅನ್ನುವಂಥದ್ದು ಅವ್ರ ವಿಚಾರ ಇದೆ. ಆದರೆ ನಾನು ಯಾವುದೇ ಮಠದಲ್ಲಿ ಮಠಕ್ಕೆ ಕೂಡಲಿ, ಗೌರಿಪುರ ಪೀಠಕ್ಕೆ ಕೂಡಲಿ ಅಥವಾ ಕೂಡ್ಲಿಯಲ್ಲೇ ಕೂಡಲಿ, ನೀವು ಯಾರೂ ಯಾವುದೇ ನಮ್ಮ ಕುಟುಂಬದವರು ಅಲ್ಲಿ ಯಾವುದೇ ಪ್ರಕಾರವಾಗಿರ್ತಕ್ಕಂಥ ಒಂದು ಸಂಪರ್ಕ ಇಟ್ಕೊಳ್ಳೋದನ್ನೇ ವಿಶೇಷವಾಗಿ ವಿಶೇಷತಃ ಯಾವುದೇ ರೀತಿ ವ್ಯಾವಹಾರಿಕ ಲೌಕಿಕ ಸಂಬಂಧವನ್ನು ಇಟ್ಕೊಳ್ಳಲ್ದೇ ಮತ್ತು ನನ್ನಿಂದ ಯಾವುದೂ ಒಂದು ಅಪೇಕ್ಷೆ ಮಾಡಲ್ದೇ ನೀವು ನನ್ನ ಕಡೆಯಿಂದ ಅಲ್ಲಿಂದ ನೀವು ಹತ್ತು ಪೈಸಾದ್ದು ಉಪೇಕ್ಷೆ ಅಪೇಕ್ಷೆ ಮಾಡಲ್ದೇ ನೀವು ಇರು ಇರ್ತೀವಿ ಅಂತ ತಿಳ್ಕೊಂಡು ನೀವು ನನಗೆ ಆಶೀರ್ವಾದ ಮಾಡಿದರೆ ಮತ್ತು ಆ ರೀತಿ ನನಗೆ ಸಮಾಧಾನ ಮಾಡಿದರೆ ನಾನು ಆ ಪೀಠಕ್ಕೆ ಕೂಡ್ತೀನಿ ಅಂತ ತಿಳ್ಕೊಂಡು ಹೇ ಕೂಡಬಹುದು ಅಂತ ಹೇಳಿದೆ. ಅವ್ರು ಇನ್ನೂ ಏನಂತಾರೋ ಗೊತ್ತಿಲ್ಲ ಅಂತ.
ಆಮೇಲೆ ನಾ ಧಾರವಾಡಕ್ಕೆ ಬಂದು ಶಾಸ್ತ್ರಿ ನಮಸ್ಕಾರ ಮಾಡಿದ್ವಿ. ಇಬ್ಬರು ಕೂಡಿ ನಾವು ಕೂಡ್ಲಿಗೆ ಹೋದ್ವಿ. ಕೂಡ್ಲಿಗೆ ಹೋದಾಗ ಸ್ವಾಮಿಗಳು ಅವರು ಹೇಳಿದರು, ಅವಧೂತ ನೀನು ಒಂದು ವರ್ಷ ಇಲ್ಲೇ ಇರು, ಆಮೇಲೆ ನಾನು ಯಾವ ಯಾವ ಎಲ್ಲಿ ಕೂ ಪೀ ಯಾವ ಪೀಠಕ್ಕೆ ಕೂಡಿಸ್ಬೇಕು ಅನ್ನೋದನ್ನು ನಾವು ವಿಚಾರ ಮಾಡಿ ಹೇಳ್ತೀವಿ ಅಂತ ಹೇಳಿದರು. ಆವಾಗ ಶಾಸ್ತ್ರಿಗಳು ಮತ್ತೆ ತಿರುಗಿ ಧಾರವಾಡಕ್ಕೆ ಹೋದರು. ನಾನು ಒಂದು ವರ್ಷ ಅಲ್ಲೇ ಇದ್ದೆ. ಅಷ್ಟೊತ್ತಿಗೆ ಸಚ್ಚಿದಾನಂದ ವಾಲುಕೇಶ್ವರ ಭಾರತಿಗಳಿಗೆ ಸನ್ಯಾಸವಾಗಿ ಅವರು ಮಠದಲ್ಲಿ ಇರ್ತಾಯಿದ್ರು. ಆವಾಗ ಅವರೂ ಸಹಿತ ನನ್ನ ಶಂಕರ ಭಾಷೆದ ಪಾಠ ಹೇಳ್ತಾಯಿದ್ರು. ದೊಡ್ಡವರು ವಿದ್ಯಾಭಿನವ ನರಸಿಂಹ ಭಾರತಿ ಸ್ವಾಮಿಗಳು ನನಗೆ ಪಾಠ ಹೇಳ್ತಾಯಿದ್ರು. ಆಮೇಲೆ ಮಠದ್ದು ಬಹಳಷ್ಟು ವಿಚ ಅರ್ಥಾರ್ಥ ಏನು ಸೇವೆಗಳನ್ನು ನಾನು ಮಾಡಿಕೊಂಡಿದ್ದೆ. ಅವರು ನನಗೆ ನರಸಿಂಹ ಭಾರತಿ ವಿದ್ಯಾಭಿನವ ನರಸಿಂಹ ಭಾರತಿ ಸ್ವಾಮಿಗಳು, ಅವಧೂತ ನೀನು ನಾಗ ನಾಗೇಶ್ ಶಾಸ್ತ್ರಿಗಳು ಒಂದು ಬಾಲಚಂದ್ರ ಶಾಸ್ತ್ರಿಗಳ ಮಕ್ಕಳು ಆವಾಗ ಏನಾಗಿದ್ದರು ಅಂದರೆ ಸರ್ವಾಧಿಕಾರಿಯಾಗಿದ್ದರು. ಅವರಿಗೆ ಕರ್ನಾಟಕ ಬ್ಯಾಂಕಿನಲ್ಲಿ ನೌಕರಿ ಬಂದ ಕೂಡಲೇ ಅವರು ಅದನ್ನು ಬಿಟ್ಟು ಹೋದರು. ಆವಾಗ ಭಾ ಸ್ವತಃ ಬಾಲಚಂದ್ರ ಶಾಸ್ತ್ರಿಗಳು ಬಂದು ಸ್ವಾಮಿ ಸನ್ನಿಧಾನಕ್ಕೆ ಪ್ರಾರ್ಥನೆ ಮಾಡಿದರು, ಇವ ಅವಧೂತ ಇದನ್ನೆಲ್ಲ ನೋಡ್ಕೋತಾನೆ ಅಂತ ತಿಳ್ಕೊಂಡು. ನಾನು ಸುಮಾರು ಒಂದೂವರೆ ವರ್ಷ ಅಲ್ಲಿ ಎಲ್ಲ ಒಂದು ಆಡಳಿತೆಯನ್ನು ನಾನು ಅಗದಿ ಮನಃಪೂರ್ವಕವಾಗಿ ನೋಡ್ಕೋತಾ ಇದ್ದೆ. ಆವಾಗ ನಾನು ಏನು ಮಾಡಿದ್ದೆ ಅಂದ್ರೆ, ನನ್ನ ವೈಯಕ್ತಿಕ ನನ್ನ ಸ್ವಂತದ ಬಟ್ಟೆಗಳನ್ನು ಎಲ್ಲ ಒಂದು ಪ್ಲ್ಯಾಸ್ಟಿಕ್ ಚೀಲದಲ್ಲಿ ಹಾಕಿ ಕಟ್ಟಿ ಒಳಗೆ ಕಪಾಟ್ನಾಗ ಇಟ್ಟಿದ್ದೆ. ಗುರುಗಳು ಹೇಳಿದರು, ನೀನು ಚಲೋ ಲುಂಗಿ ಉಟ್ಕೋಬೇಕು, ಚಲೋ ಉಪಕರಣ ಹೊತ್ಕೋಬೇಕು ಅಂತಂದಾಗ ನಾನು ಅಲ್ಲಿ ಲುಂಗಿ ಉಪಕರಣ ಹೊತ್ಕೊಂಡು ಅಲ್ಲಿರ್ತಿದ್ದೆ. ಮತ್ತು ನನ್ನ ಅಧ್ಯಯನವನ್ನು ಮಾಡ್ತಾಯಿದ್ದೆ, ಅಭ್ಯಾಸವನ್ನು ಮಾಡ್ತಾಯಿದ್ದೆ. ಆಮೇಲೆ ಒಂದೂವರೆ ವರ್ಷ ನಾನು ಅಲ್ಲಿದ್ದ ಮೇಲೆ ದೊರೆಸ್ವಾಮಿ ಶಾಸ್ತ್ರಿಗಳು ಅಂತ ತಿಳ್ಕೊಂಡು ಒಬ್ಬರು ಬಂದರು. ಆವಾಗ ಶಾಸ್ತ್ರಿಗಳು ಬಂದು ಅವರು ಮಠದಲ್ಲೇ ಇರ್ಲಿಕ್ಕೆ ಹತ್ತರು. ಅವ್ರ ಜೊತೆಗೆ ಮಹಾಬಳೇಶ್ವರ ಅನ್ನುವಂಥ ಅವ್ರ ಶಿಷ್ಯ ಇದ್ದ. ಆವಾಗ ಬಾಲಚಂದ್ರ ಶಾಸ್ತ್ರಿಗಳ ಮಠಕ್ಕೆ ಬಂದು ಬಂದಾಗ ಆ ಬಾಲಚಂದ್ರ ಶಾಸ್ತ್ರಿಗಳು ಹೇಳಿದರು, ಅರ್ಥಾರ್ಥ ಏನು ವಿದ್ಯಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳಿಗೆ ಹೇಳಿದರೆ ಏನು ಅಂದರೆ, ಈಗ ದೊರೆಸ್ವಾಮಿ ಶಾಸ್ತ್ರಿಗಳು ಇದ್ದಾರೆ, ಆದ್ದರಿಂದ ಅವಧೂತ ಅವರು ಅವಧೂತ ತನ್ನ ಪಾಠಗಳನ್ನು ತಾನು ಮಾಡಿಕೊಂಡಿರಲಿ, ನಾನು ನಾವು ದೊರೆಸ್ವಾಮಿ ಶಾಸ್ತ್ರಿಗಳಿಗೆ ಈ ಸರ್ವಾಧಿಕಾರತ್ವವನ್ನು ವಹಿಸಿಕೊಡೋಣ ಅಂತ ಹೇಳಿದರು. ಆದ್ದರಿಂದ ನಾನೊಂದೇ ಹಾಗೇ ಆಗಲಿ ಅಂತ ತಿಳ್ಕೊಂಡು ಹೇಳಿ ನಾನು ಅವರಿಗೆ ವಹಿಸಿಕೊಟ್ವಿ. ಆಮೇಲೆ ನಾನು ಎಪ್ಪತ್ತಾರನೇ ಇಸ್ವಿಯಲ್ಲಿ ಮತ್ತೆ ಅಲ್ಲಿಂದ ನಾನು ನೇಮಾವರಕ್ಕೆ ಹೋದೆ. ಅಲ್ಲಿ ನಾನು ಮೂರು ವರ್ಷ ನಾಮಸ್ಮರಣೆ ಮಾಡಿ ಮತ್ತೆ ತಿರುಗಿ ಎಂಬತ್ತನೇ ಇಸ್ವಿಯಲ್ಲಿ ನಾನು ಗೊಂದಾವಲಿಗೆ ಬಂದು ಅಲ್ಲಿಂದ ಎಪ್ ಎಂಬತ್ನಾಲ್ಕನೇ ಇಸ್ವಿ ಜನೇ ಎಂಬತ್ನಾಲ್ಕನೇ ಇಸ್ವಿ ಜನವರಿ ಇಪ್ಪತ್ತಾರಕ್ಕೆ ಮತ್ತೆ ನಾನು ಹೆಬ್ಬಳ್ಳಿಗೆ ಬಂದೆ. ಹೆಬ್ಬಳ್ಳಿಗೆ ಬಂದು ಹೆಬ್ಬಳ್ಳಿಯಲ್ಲೇ ಇಂದಿನವರೆಗೂ ನಲ್ವತ್ತು ವರ್ಷ ಆಯ್ತು ಅಲ್ಲೇ ಇದ್ದೀನಿ. ಒಂದು ದಿವಸ ನಾನು ಬೆಂಗಳೂರಿಗೆ ಹೋದಾಗ ಅಲ್ಲೊಂದು ಮೀಟಿಂಗ್ ಇತ್ತು. ಅಲ್ಲಿವರೆಗೂ ನನ್ನ ಕೂಡ್ಲಿ ಮಠದ್ದು ವಿಶೇಷ ಸಂಪರ್ಕ ಇದ್ದಿದ್ದಿಲ್ಲ.
ಆದರೂ ಸಹಿತ ನಾನು ಯಾವಾಗಾದರೂ ಒಮ್ಮೆ ಹೋಗ್ತಿದ್ದೆ. ಯಾಕೆ ಅಂದರೆ ಕೂಡಲಿಯಲ್ಲಿ ನಮ್ಮದು ಒಂದು ಆಶ್ರಮ ಮಾಡಿತ್ತು, ಅಲ್ಲಿಯೂ ಸಹಿತ ನಾಮಸ್ಮರಣೆ ನಡೀತಾ ಇತ್ತು. ಅಲ್ಲಿ ಡಾಕ್ಟರ್ ಚಿನ್ಮಯ್ ಮತ್ತು ಡಾಕ್ಟರ್ ಸೌಮ್ಯ ಅನ್ನೋರು ಅದನ್ನು ಇಬ್ಬರು ನೋಡಿಕೊಂಡಿದ್ದರು. ಅವರಿಗೆ ಪರಮಾರ್ಥದಲ್ಲಿ ವಿಶೇಷ ಆಸಕ್ತಿ ಇದ್ದುದರಿಂದಾಗಿ ಅವರು ಡಾಕ್ಟ್ರಕ್ಕಿಂತಲೂ ಇದನ್ನೇ ಹೆಚ್ಚು ಅದರ ಕಡೆಗೆ ಹೆಚ್ಚು ಲಕ್ಷ್ಯ ವಹಿಸಿಕೊಂಡಿದ್ದರು. ಆಮೇಲೆ ಆ ನಿಮಿತ್ತವಾಗಿ ಆತು ಮತ್ತು ಒಂದೊಂದು ಸಲ ಶಾರದಾಂಬ ಮತ್ತು ವಿದ್ಯಾಶಂಕರ ದರ್ಶನ ಮಾಡಬೇಕು, ಸನ್ನಿಧಾನ ದರ್ಶನ ಮಾಡಬೇಕು ಅಂತ ತಿಳ್ಕೊಂಡು ನಾನು ಮಠಕ್ಕೆ ಹೋಗ್ತಾ ಇದ್ದೆ. ಆದರೆ ಯಾವುದೇ ಅಲ್ಲಿ ವ್ಯವಹಾರದಲ್ಲಿ ನಾನು ಯಾವುದೇ ರೀತಿಯಾಗಿ ಅರ್ಥಾತ್ ಏನು ತಲೆನೂ ಹಾಕ್ತಿದ್ದಿಲ್ಲ, ಕೈನೂ ಹಾಕ್ತಿದ್ದಿಲ್ಲ, ವ್ಯವಹಾರದ ಕಡೆ ನೋಡ್ತಿದ್ದಿಲ್ಲ, ನನಗೇನಾದ್ರದ್ದು ಅವಶ್ಯಕತೆಯೂ ಅನಿಸಿರಲಿಲ್ಲ. ಆಮೇಲೆ ನಾನು ಬೆಂಗಳೂರಿನಲ್ಲಿ ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಮ ಒಂದು ಮೀಟಿಂಗ್ ಆಯಿತು. ಆ ಮೀಟಿಂಗದಲ್ಲಿ ಕೆಲವರೆಲ್ಲರೂ ಸೇರಿದ್ದು. ಅವ್ರ ಮುಖ್ಯ ವಿಷಯ ಏನಿತ್ತು ಅಂದರೆ, ಮುಂದೆ ಶಿಷ್ಯರನ್ನು ನಾವು ಇದನ್ನು ಮಾಡಬೇಕು, ಶಿಷ್ಯ ಪರಿಗ್ರಹಣ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಬ್ಬರು ಯೋಗ್ಯ ಶ್ರೇಷ್ಠ ಉತ್ತಮವಾಗಿರ್ತಕ್ಕಂಥ ಅಧಿಕಾರಿಯಾಗಿರ್ತಕ್ಕಂಥ ಒಬ್ಬರು ಶಿಷ್ಯರನ್ನು ನಾವು ನೋಡಬೇಕು ಅಂದಾಗ ನನಗೆ ಸಹಜವಾಗಿ ಕೆಲವರು ಸೂಚನಾನೂ ಕೊಟ್ಟಿದ್ದರು. ಅದೇ ರೀತಿ ನಾನೂ ಸಹಿತ ಅದರದ್ದೊಂದು ವಿಚಾರ ಮಾಡ್ತಾಯಿದ್ದೆ. ಅದನ್ನು ಹುಡುಕೋತ ಹೋದ್ರೆ ಸಿಗುವಂಥದ್ದಲ್ಲ. ಸಹಜವಾಗಿ ನಮಗೆ ಸದ್ಯದಲ್ಲಿ ಯಾವ ಸ ಯಾವ ಒಂದು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು ಈಗ ಸನ್ಯಾಸ ಸನ್ಯಾಸವನ್ನು ಸ್ವೀಕಾರ ಗ್ರಹಣ ಮಾಡಿ ಸತ್ಯ ಅರ್ಥಾರ್ಥ ಏನು ಅಂದರೆ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಮಹಾಸ್ವಾಮಿಗಳ ಒಂದು ಶಿಷ್ಯರಾಗಿ ಈಗ ಅವರು ಸನ್ನಿ ಸ್ವೀಕಾರ ಮಾಡಿ ಈಗ ಈಗ ಶ್ರೀಮಠದಲ್ಲಿ ಅವರು ನಿರಂತರವಾಗಿ ಯಾವ ಸೇವೆ ಅರ್ಥಾತ್ ಮಠದ ಒಂದು ಕಾರ್ಯದಲ್ಲಿ ಲೋಕಸಂಗ್ರಹ ಕಾರ್ಯದಲ್ಲಿ ತೊಡಗಿದಾರೋ ಆ ಒಂದು ಗುರುಗಳನ್ನು ನಾನು ಪೂರ್ವಾಶ್ರಮದಲ್ಲಿ ದತ್ತರಾಜ್ ದೇಶಪಾಂಡೆ ಅಂತವರು, ಅವರು ಧಾರವಾಡದ ಕಡೆಯವರು, ಹುಬ್ಬಳ್ಳಿ ಧಾರವಾಡ ಕಡೆಯವರು, ಅವ್ರಿಗೆ ಅವ್ರ ಬಗ್ಗೆ ಅವರು ಕೆಲವು ಪ್ರವಚನಗಳನ್ನು ಕೇಳಿದೆ, ಅವ್ರ ವಿಚಾರಗಳನ್ನು ಕೇಳಿದೆ. ನನಗದು ಬಹಳ ಸೂಕ್ತ ಅನ್ನಿಸ್ತು ಮತ್ತು ಬಹಳ ಉತ್ತಮ ಅನ್ನಿಸ್ತು. ಆದ್ದರಿಂದ ನಾನು ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಮಹಾಸ್ವಾಮಿಗಳಿಗೆ, ಈಗಿರ್ತಕ್ಕಂಥ ದೊಡ್ಡ ಗುರುಗಳಿಗೆ ನಾನು ಅವ್ರ ಬಗ್ಗೆ ಬಹಳಷ್ಟು ಹೇಳಿದೆ. ಅವರಿಗೂ ಅದು ಮನಸ್ಸಿಗೆ ಒಪ್ಪಿಗೆ ಆಯಿತು. ಅವರೂ ಸಹಿತ ಹೌದು ತಾ ನೀನು ಹೆಂಗೆ ನೀವು ನೀ ಹೆಂಗೆ ಹೇಳ್ತೀವಿ ಹಂಗೆ ಮಾಡ್ತೀವಿ ಅಂಥೇಳಿ ಈಗಿನ ಸನ್ನಿಧಾನವನ್ನು ಅವರು ಶಿಷ್ಯ ರೂಪದಲ್ಲಿ ಪರಿಗ್ರಹಣ ಮಾಡಲಿಕ್ಕೆ ಅತ್ಯಂತ ಸಂತೋಷದಿಂದ ಮತ್ತು ಬಹಳಷ್ಟು ಸಮಾಧಾನದಿಂದ ಅದನ್ನು ಒಪ್ಪಿಕೊಂಡರು. ಮತ್ತು ಅದಕ್ಕಾಗಿ ನಾವು ಇನ್ನು ಕೇವಲ ಸ್ವ ಅರ್ಥಾತ್ ಏನು ಅವರ ಪೀಠಾರೋಹಣ ಸಮಾರಂಭ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ, ಅವರು ಸನ್ಯಾಸ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮೊನ್ನೆ ಈಗ ಡಿಸೆಂಬರ್ ಹದಿನೇಳನೇ ತಾರೀಖಿಗೆ, ಡಿಸೆಂಬರ್ ಹದಿನೇಳು, ಬಹುಶಃ ಡಿಸೆಂಬರ್ ಹದಿನೇಳನೇ ತಾರೀಖಿಗೆ ನಾವು ಅವರ ಪೀಠಾರೋಹಣ ಸಮಾರಂಭ ಮಾಡಬೇಕು ಅಂತ ನಿಶ್ಚಿತವಾಗಿ ವಿದ್ಯಾರಣ್ಯ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಮಹಾಸ್ವಾಮಿಗಳು, ಅದೇ ರೀತಿಯಾಗಿ ದತ್ತರಾಜ ದೇಶಪಾಂಡೆಯವರು ಪೂರ್ವಾಶ್ರಮದ ಅವರು ಎಲ್ಲ ಎಲ್ಲರೂ ಕೂಡಿ ಕೂಡ್ಲಿಗೆ ಬಂದರು. ಆವಾಗ ಅಲ್ಲಿ ಅವರಿಗೆ ಸನ್ಯಾಸ ಗ್ರಹಣ ಆಯಿತು, ಪೀಠಾರೋಹಣ ಆಯಿತು. ಅರ್ಥಾತ್ ಏನು ಅಂದ್ರೆ, ಆಮೇಲೆ ಅವರು ಕೂಡ್ಲಿಯಲ್ಲಿದ್ದುಕೊಂಡು ಭಾಳಷ್ಟು ಕೂಡ್ಲಿಯಲ್ಲಿ ಅನೇಕ ಪ್ರಕಾರವಾಗಿರ್ತಕ್ಕಂಥ ಒಂದು ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಇರೋದರಿಂದಾಗಿ ನನಗೂ ಅವ್ರ ಬಗ್ಗೆ ಅತ್ಯಂತ ಒಂದು ಗೌರವ ಮತ್ತು ಅವ್ರ ಬಗ್ಗೆ ಒಂದು ಅತ್ಯಂತ ಪೂಜ್ಯ ಭಾವನೆ ನಮಗಿರೋದರಿಂದಾಗಿ ನಾನು ಈವರೆಗೂ Kudali Matha ಸಂಪರ್ಕದಲ್ಲಿದ್ದೇನೆ. ಮತ್ತು ನನಗೆ ಅವಶ್ಯಕತೆ ಅನ್ನಿಸಿದಾಗ ಅವರು ನನ್ನನ್ನು ನನಗೆ ಯಾವುದಾದ್ರೂ ಒಂದು ಸೇವೆಯನ್ನು ವಹಿಸಿಕೊಟ್ಟಾಗ ನಾನು ಅಲ್ಲಿಗೆ ಹೋಗಿ ಅವ್ರು ಹೇಳ್ತಕ್ಕಂಥ ಸೇವೆಯನ್ನು ತ್ರಿಕರಣಪೂರ್ವಕವಾಗಿ ಯಾವುದೇ ಪ್ರಕಾರವಾಗಿರ್ತಕ್ಕಂಥ ಸ್ವಾರ್ಥ ಬುದ್ಧಿಯನ್ನು ಇಟ್ಟುಕೊಳ್ಳಲ್ದನೆ ನಿಸ್ವಾರ್ಥವಾಗಿ ಆ ಸೇವೆಯನ್ನು ಮಾಡಬೇಕು ಅನ್ನುವಂಥ ಕಳಕಳಿಯಿಂದ ನಾನು ಸೇವಾ ಮಾಡ್ತಾ ಇರ್ತೀನಿ. ಈಗ ಅವರು ಈ ನೀವು ನಾವು ಅರ್ಥಾತ್ ನಾನು ಈವರೆಗೆ ಯಾವ ಒಂದು ರೀತಿಯಾಗಿ Kudali Matha ಸಂಪರ್ಕದಲ್ಲಿದ್ದೀನಿ, Kudali ಮಠಕ್ಕೆ ಸಂಪರ್ಕಕ್ಕೆ ಬಂದೀನಿ ಅನ್ನುವಂಥ ವಿಚಾರಗಳನ್ನು ಅವರು ನಾಲ್ಕು ಶಬ್ದಗಳಲ್ಲಿ ಹೇಳ್ರಿ ಅಂದಾಗ ಈ ಈ ಒಂದು ಮೀಡಿಯಾದ ಮೂಲಕವಾಗಿ, ಮಾಧ್ಯಮದ ಮೂಲಕವಾಗಿ ನಾನು ಸರ್ವ ಸದ್ಭಕ್ತರಿಗೆ Kudali Matha ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶಾರದಾಂಬ ಹಾಗೂ ವಿದ್ಯಾಶಂಕರ ಚರಣ ಸನ್ನಿಧಾನದಲ್ಲಿ ನಾನು ಈ ನನ್ನ ಎರಡು ಶಬ್ದಗಳನ್ನು ಶಬ್ದಗಳೆಂಬ ಪುಷ್ಪಾಂಜಲಿಯನ್ನು ಅರ್ಪಣೆ ಮಾಡಿ ನಾನು ಇದನ್ನು ಸದ್ಗುರುಗಳಲ್ಲಿ, ಅದೇ ರೀತಿಯಾಗಿ ಶ್ರೀಮದ್ಗುರು ಶಂಕರಾಚಾರ್ಯರಲ್ಲಿ ನಾನು ಅತ್ಯಂತ ಕ ಅತ್ಯಂತ ವಿನಯದಿಂದ, ನಮ್ರತೆಯಿಂದ ಮತ್ತು ಅತ್ಯಂತ ಭಕ್ತಿಪೂರ್ವಕವಾಗಿ ನಾನು ಇದನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಅವರೆಲ್ಲರೂ ನನ್ನನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಹೇಳಿ ಸದ್ಗುರುನಾಥ ಮಹಾರಾಜ್ ಕೀ ಜೈ, ಜೈ ಜೈ ರಘುವೀರ ಸಮರ್ಥ.